ಇದೇ ಹೆಸರಪ್ಪ. ನಾಲ್ಕಕ್ಕೆ ಎರಡು ಲೆಸ್ಸು ಬೇಟ್. 150, 160, 165, 170, 175, 180, 185, 185 ರೂಪಾಯಿ. 190, 195, 200 ರೂಪಾಯಿ. 205, 210, 215, 220, 225, 230, 235, 240, 245, 245 ರೂಪಾಯಿ, 245 ರೂಪಾಯಿ. 58ಕ್ಕೆ 4 ಲೆಸ್ಸು ಬೇಟ್. 58ಕ್ಕೆ 4 ಲೆಸ್ಸು. 150 ರೂಪಾಯಿ. 155, 200 ರೂಪಾಯಿ, 200 ರೂಪಾಯಿ, 205, 210, 215, 220, 250, 250 ರೂಪಾಯಿ. 255, 260, 265, 270, 275, 280, 280 ರೂಪಾಯಿ ಎಪಿ. 160, 165, 170, 170, 175, 180, 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 215, 250, 250 ರೂಪಾಯಿ, 250, 250 ರೂಪಾಯಿ ಬರೆಯಪ್ಪ. 30ಕ್ಕೆ ಎರಡು ಲೆಸ್ಸು ಬೇಟ್. 30ಕ್ಕೆ ಎರಡು ಲೆಸ್ಸು ಬೇಟ್. 100 ರೂಪಾಯಿ, 105, 110, 150, 150 ರೂಪಾಯಿ, 155, 155, 160, 165, 170, 175, 175, 180, 185, 190, 195, 195 ರೂಪಾಯಿ, 195, 200 ರೂಪಾಯಿ, 205 ರೂಪಾಯಿ, 205, 210 ರೂಪಾಯಿ, 210 ರೂಪಾಯಿ, 210 ರೂಪಾಯಿ. SMS 10, 260, 260 ರೂಪಾಯಿ ಮೂರು ಲೆಸ್ಸು ಬೇಟ್. 41ಕ್ಕೆ ಮೂರು ಲೆಸ್ಸು ಬೇಟ್. 180, 200 ರೂಪಾಯಿ, 205, 250, 255, 260, 265, 270, 275, 280, 285, 285, 285 ರೂಪಾಯಿ SMS. 32ಕ್ಕೆ ಎರಡು ಲೆಸ್ಸು ಬೇಟ್. 32ಕ್ಕೆ ಎರಡು ಲೆಸ್ಸು ಬೇಟ್. 150, 200 ರೂಪಾಯಿ, 200, 250, 255, 260, 265, 270, 275, 280, 285, 285 ರೂಪಾಯಿ SMS. 100 ರೂಪಾಯಿ, 100 ರೂಪಾಯಿ, 105, 110, 115, 120, 130, 140, 140 ರೂಪಾಯಿ, 140 ರೂಪಾಯಿ ಎಸ್.
60, 9, 69ಕ್ಕೆ 5 ಲೆಸ್ಸು ಬೇಟ್. 220, 220, 250, 250, 255, 260, 265, 270, 275, 280, 285, 290, 295, 300 ರೂಪಾಯಿ, 300 ರೂಪಾಯಿ ಎಪಿ. 5 ಲೆಸ್ಸು ಬೇಟ್. ಮಿಸ್ ಆದ ಹೋಗೋಣ. 5 ಲೆಸ್ಸು ಬೇಟ್. ಬೇಜಾರಾಗಬೇಡ, ನಿನ್ನ ಪರವಾಗಿ ನಾನು. 9, 169ಕ್ಕೆ 12 ಲೆಸ್ಸು ಬೇಟ್. 50, 150 ರೂಪಾಯಿ, 155, 160, 165, 170, 180, 190 ರೂಪಾಯಿ, 190, 190 ರೂಪಾಯಿ ಎಸ್. 60ಕ್ಕೆ 4 ಲೆಸ್ಸು ಬೇಟ್. 60ಕ್ಕೆ 4 ಲೆಸ್ಸು ಬೇಟ್. 200 ರೂಪಾಯಿ, 200 ರೂಪಾಯಿ, 205, 210, 210 ರೂಪಾಯಿ, 215, 215 ರೂಪಾಯಿ, 215, 215 ರೂಪಾಯಿ ಎಸ್. 68ಕ್ಕೆ 5 ಲೆಸ್ಸು ಬೇಟ್. 120, 130, 150, 150 ರೂಪಾಯಿ, 155, 155 ರೂಪಾಯಿ, 160 ರೂಪಾಯಿ, 165 ರೂಪಾಯಿ, 165, 170 ರೂಪಾಯಿ, 170 ರೂಪಾಯಿ ಎಸ್.